ಸರೋಜಕ್ಕ, ನಾಳೆ ಅವ್ರೇನಾದರೂ ನನ್ನ ಬಂದು ಕೇಳಿದ್ರೆ ಚೆನ್ನಾಗಿರಲ್ಲ ನೋಡ್ಕ. ನೋಡೋಗು, ನನ್ನ ಹತ್ರ ಒಂದು ರೂಪಾಯಿ ಕಾಸಿಲ್ಲ. ಇವಾಗ ನನ್ನ ಮನೆಯಿಂದ ಆಚ್ಕಾಕೋರೆ, ನಾನು ಎಲ್ಲಿರ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ನೀನು ಸಂಘಕ್ಕೆ ದುಡ್ಡು ಕಟ್ಟು ಯೋಚನೆ ಮಾಡ್ತಾ ಇದೀಯಾ? ನನ್ನ ಹತ್ರ ಒಂದು ರೂಪಾಯಿ ಇಲ್ಲ, ನಾನು ಕಟ್ಟಕ್ಕಾಗಲ್ಲ. ಅವತ್ತು ಹೇಳ್ದಕ್ಕ ಎಲ್ಲಾರ ಮುಂದೆನೂ ಹೇಳ್ದಲ್ಲ ನೀನು ಎಲ್ಲಾರ ಮುಂದೆನೂ ನಾನು ಕಟ್ತೀನಿ ಅಂತ ಹೇಳಿದ್ನೆ. ಏನು ಮಾಡೋದು, ನನ್ನ ಪರಿಸ್ಥಿತಿ ಚೆನ್ನಾಗಿಲ್ಲ. ಒಬ್ಬ ಅಕ್ಕನ್ಗೆ ನೀನು ಇಷ್ಟು ಸಹಾಯ ಮಾಡಿಲ್ಲ ಅಂದ್ರೆ ಹೆಂಗೆ? ಸೊ ಏನಕ್ಕ ಅನ್ನ ತಿನ್ನೋ ಬಾಯಿಗ ಮನ್ ತಿನ್ನೋ ಮಾತು ಮಾತಾಡ್ತೀಯಾ? ಓ, ಇವತ್ತು ಸಿಕ್ಕಾಕೊಂಡೆ ಈ ಸುಪನಾತಿ. ಲೇ ಸರೋಜಿ, ಏನೇ ಏನು ನಿಮ್ಮ ಅಪ್ಪನ ಆಸ್ತಿ ತಿಂದಿದ್ದೀನಿ ನಾನು? ಏನ್ ಸರೋಜಿ ಅಂತ ಹಂಗ್ ಬರ್ಕೊಂಬತ್ತಾ ಇದೆಯಾ ಆಯ್ತಾ? ಅಲ್ಲೇ ಅವತ್ತು ದೊಡ್ಡದಾಗೆ ಸಂಘದಾಗ ದುಡ್ಡು ಕಟ್ತೀನಿ ಅಂತ ಎತ್ಕೊಂಬಂದ್ಬಿಟ್ಟಲ್ಲ, ಕದ್ದು ಮುಚ್ಚಿ ಓಡಾಡ್ತಾ ಇದ್ದೆ, ಕೈ ಸಿಕ್ತೀರಾ? ಲೇ, ನನ್ನ ಹತ್ರ ಒಂದು ರೂಪಾಯಿ ಇಲ್ಲ, ನಾನು ಕಟ್ಟಕ್ಕಾಗಲ್ಲ. ಒಂದು ಐದಾರು ತಿಂಗಳು ನೀವೆಲ್ಲ ಹಾಕಿ ಕಟ್ರಿ, ಆಮೇಲೆ ತಂದು ನಾನು ಒಂದೇ ಸತಿ ಕಟ್ತೀನಿ. ಅದೆಲ್ಲ ಕತೆ ಬೇಕಾಗಿಲ್ಲ, ನೀನ್ ಸಂಘಕ್ಕೆ ದುಡ್ಡು ಕಟ್ಬೇಕಷ್ಟೇ. ಇಲ್ಲಿ ಯಾರು ಲಕ್ಷಾಧೀಶ್ವರು ಇಲ್ಲಮ್ಮ, ಎಲ್ಲ ಬಡವ್ರೆ. ನಮ್ಮ ತಲೆಗೆ ಮೇಲೆ ಹಾಕೊಳಕ್ ನಾವು ರೆಡಿ ಇಲ್ಲ. ಹಂಗಾದ್ರೆ ರಘು ಕಟ್ತಾನೆ ಬಿಡು, ಗ್ರಹಚಾರ ನಂಕ ದುಡ್ಡು ಕಟ್ಟಕ್ಕ. ನೋಡಮ್ಮ ಜಲ್ಜಮ್ಮ, ಯಮನ್ ಇಲ್ಲೇ ಅವಳೆ, ನೀನ್ ಬಿಟ್ಟಿದ್ದೀನಿ. ಇನ್ನೊಂದ್ಸರಿ ನಾನು ದುಡ್ಡು ಅಂತ ಕೇಳಿದ್ರೆ ಚೆನ್ನಾಗಿರಲ್ಲ ನೋಡ್ಕ. ಮಾತಾಡ್ಕ ಯಮನ ಹತ್ರ ಅದೇನೋ. ಲೇ ಜಾಗ್ವಾರ್ವಾ, ಏನಮ್ಮ ಜಯಮ್ಮ ಇದೆ ಸುಪ್ನಾತಿ ಇಲ್ಲ ಅವಳೆ ಬಾ. ಲೇ ನೋಡ್ಕೊಂಡು ಮಾತಾಡೆ, ಏನೇ ಸುಪ್ನಾತಿ ಅಂತ ಇದೆಯಾ? ನೋಡ್ಕೊಂಡೆ ಮಾತಾಡ್ತಾ ಇರೋದು. ಅಲ್ಲೇ ಸರೋಜಿ, ಅವತ್ತು ಹತ್ತು ಜನದ ದುಡ್ಡು ಎತ್ಕೊಂಡ್ಬಿಟ್ಟು ಇವಾಗ ನೀನು ಇಲ್ಲಿ ಬಂದು ಈ ಆಟ ಆಡಿದ್ರೆ ಸರಿನೇನೆ? ಹಾಂ, ನಾವೆಲ್ಲ ಎಲ್ಲಿಂದ ತಂದು ಕಟ್ಬೇಕೆ ನಿನ್ನ ದುಡ್ಡನ್ನ? ಮೋ ಜಯಮ್ಮ, ನನ್ನ ಹತ್ರ ಒಂದು ರೂಪಾಯಿ ದುಡ್ಡಿಲ್ಲ ಆಯ್ತಾ? ನಮ್ಮತ್ತೆ ನಮ್ಮ ಅವನ ಅವಳೆ ಅವಳನ್ನ ತಂದಿಕ್ಕೊಂಬಿಟ್ಟು ನನ್ನ ಗಂಡಕ ಇನ್ನೊಬ್ಬಳನ್ನ ಕಟ್ಬಿಟ್ಟು ನನ್ನ ಮನೆಯಿಂದ ಆಚೆ ಹಾಕೋರೆ. ನಾನು ಎಲ್ಲಿಂದ ತಂದು ಕಟ್ಲಿ ಹೇಳು? ಅಯ್ಯ, ನೀನು ಸರಿಯಾಗಿದ್ದಿದ್ರೆ ಅವ್ರು ಯಾಕೆ ಇನ್ನೊಬ್ಬಳನ್ನ ತಂದು ಕಟ್ತಾ ಇದ್ರು? ಕೆಲ್ಸ ನೋಡು, ನೀನೇ ಮೂರು ಬಿಟ್ಟೋಳು. ಹ್ಞೂ ಲೇ, ನಿನ್ ದುಡ್ಡು ಕಟ್ಬೇಕೇನೆ? ನಿನ್ ದುಡ್ಡು ಕಟ್ಬೇಕಾ ಐನೂರು ರೂಪಾಯಿ? ಹ್ಞೂ, ನಮ್ಮನೆಗ ಮೂರು ಸೀಮೆ ಹಸುಗಳು ತಂದಿದ್ದೀನಿ. ಬೆಳಗ್ಗೆ ಹೋಗಿ ಸಾಯಂಕಾಲ ಮೇಯ್ಸ್ಕೊಂಬ, ರಾತ್ರಿ ಒಂದೊತ್ತು ಊಟ ಹಾಕ್ತೀನಿ. ನಾನು ವಾರಕ್ಕೊಂದ್ಸತಿ ನಿನ್ನ ಐನೂರು ರೂಪಾಯಿ ದುಡ್ಡು ಕಟ್ತೀನಿ. ಏನೇನೇನೇನೆ, ನಾನು ನಿನ್ನಂಥವಳು ನೂರು ಜನಕ್ಕೆ ಕೆಲಸ ಕೊಡೋಳಲ್ಲೇ, ನಿನ್ನ ಮನೆಗೆ ಬಂದು ನಾನು ಕೆಲಸ ಮಾಡ್ಲಾ? ಏ ಅಂತ ಮಾತಾಡ್ದೆ? ನಿನ್ನಂಥವಳನ್ನ ನೂರು ಜನ ಸಾಕ್ತೀನಿ ನಾನು. ಹಂಗಾದ್ರೆ ಮುಚ್ಕೊಂಡು ಕಾಸು ಕಟ್ಟು, ಮುಚ್ಕೊಂಡು ಕಾಸು ಕಟ್ಟಬೇಕು. ನನ್ನ ಕೈಲಾಗಲ್ಲ, ನನ್ನ ಕೈಲಾಗಲ್ಲ, ನನ್ನ ಕೈಲಿ ಆಗಲ್ಲ ಅಂತ ಹೇಳ್ಬಿಟ್ರೆ ಸೈನ್ ಹಾಕ್ದವ್ರೆ ಕಟ್ಟಬೇಕಾಗಿರೋದು. ಸೈನ್ ಹಾಕಿದ್ನಲ್ಲ ರಘು, ಅವನ ಹತ್ರ ಹೋಗಿ ಕೇಳೋಗ್ರಿ. ನನ್ನ ಕೈಲಿ ಆಗಲ್ಲ ಅಂದ್ರೆ ಆಗಲ್ಲ. ನೀವು ಹಿಂಗೆ ಹಿಂಸೆ ಕೊಟ್ರೆ ನಿಮ್ಮ ಹೆಸರುಗಳೆಲ್ಲ ಬರ್ದಿಕ್ಬಿಟ್ಟು ಆವಿಷ ಕೊಟ್ಟು ಸತ್ತೋಗ್ಬಿಡ್ತೀನಿ. ಅಯ್ಯೋ ಇವಳು ಬಾಯ್ ಕಷ್ಟು ಮೂಡ್ ಮಾತಾ. ನನ್ನ ಕೈಲಿ ಆಗಲ್ಲ ಅಂದ್ರೆ ಆಗಲ್ಲ. ಹೋಗಿ ಆ ರಘುನ್ ಕೇಳೋಗ್ರಿ, ರಘು ಕಟ್ತಾನೆ ಕೇಳೋಗ್ರಿ. ಏನಮ್ಮ ಜಯಮ್ಮ, ಇಂಥ ಮುಂಡಿಗಳು ಕಟ್ಕೊಂಡು ನಾವು ಸಾಯೋದು? ಇವಳು ಎದುರು ಬಿದ್ದೋಗ. ಏ ಮಾತುಗಳು ಸರಿಯಾಗಿ ಬರ್ಲಿ. ಲೇ ಯಾವಲ್ರ ಅವಳು ನಮ್ಮನೆ ಹತ್ರ ಬಂದು ಸಂಗದ ಮಾತಾಡ್ತಾ ಇರೋದು? ಮೋ ಯಾಕಮ್ಮ ಜಯಮ್ಮ? ಲೇ ಜಾಗ್ವರ ಯಾಕೆ? ಅಲ್ಲಮ್ಮ, ನಿನ್ ಸೊಸೆ ಸಂಘದಾಗ ದುಡ್ಡು ಎತ್ಕೊಂಬಂದ್ಬಿಟ್ಟು ಕಟ್ಟಲ್ಲ ಕಟ್ಟಲ್ಲ ಅಂತ ಕೂತಾಳೆ, ನಾವೇನಮ್ಮ ಮಾಡೋದು? ಏನು ಮಾಡೋದು ಹೇಳು? ನೋಡ ಜಾಗ್ವರ ಜಯಮ್ಮ, ನಮ್ಕ ಅದಕ್ಕೆ ಸಂಬಂಧ ಇಲ್ಲ. ಯಾರು ಎತ್ಕೊಂಡ್ರೆ ಯಾರು ಸೈನ್ ಹಾಕಿದ್ರೆ ಅವ್ರನ್ನ ಕೇಳ್ರಿ. ಸುಮ್ಮನೆ ನಮ್ಮ ಮನೆ ಮುಂದೆ ಬಂದು ಹಿಂಗೆಲ್ಲ ಗಲಾಟೆ ಮಾಡಬೇಡ್ರಿ. ನಾವೆಂಥ ಜನ ಅಂತ ನಿಮ್ಗೆ ತಿಳಿತಾನೆ? ಯಾಕೆ ನಮ್ಮ ಮನೆ ಮುಂದೆ ಬಂದು ಗಲಾಟೆ ಮಾಡ್ತಾ ಇರೋದು? ಅವಳು ಯಾರೋ ನಮ್ಗೇನೋ, ನಮ್ಕ ಅವಳ್ಕ ಸಂಬಂಧ ಇಲ್ಲ. ಅದಕ್ಕಮ್ಮ ಹಂಗಂತೀಯಾ? ನೋಡ್ ಜಯಮ್ಮ, ಸರಿಯಾಗಿದ್ರೆ ನಮ್ಮ ಪ್ರಾಣ ಬೇಕಾದ್ರೂ ಕೊಡೋಣ. ದಾರಿ ತಪ್ಪದವ್ರ ಹತ್ರ ನಮ್ಗೇನು ಕೆಲಸ? ನಮ್ಗೇನು ಕೆಲಸ ಹೇಳು? ನಮ್ಮ ಮನೆ ಹತ್ರ ಮಾತ್ರ ಮಾತಾಡ್ಬೇಡ್ರಿ. ಎಳ್ಕೊಂಡು ದುಡ್ಡು ಹಿಡ್ಕೊಂಡು ಎಳ್ಕೊಂಡೋಗಿ ಅಲ್ಲೆಲ್ಲ ನಡ್ಬಿದ ಕೂಲ್ಸ್ಕೊಂಡು ಮಾತಾಡೋಗ್ರಿ. ನಮ್ಮ ಮನೆ ಹತ್ರ ಮಾತ್ರ ಸಂಘದ ಸುದ್ದಿ ಮಾತಾಡ್ಬೇಡ್ರಿ ನೀವು. ನಮಗೂ ಒರ್ಸಿ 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 ಸಾಕಾಗ್ಬಿಟ್ಟದೆ.
ಇನ್ನೊಂದ್ಸರಿ ಏನೋ ನಮ್ಮ ಮನೆ ಹತ್ರ ಈ ಸಂಘ ಸುದ್ದಿ ಮಾತಾಡಿದ್ರೆ ಚೆನ್ನಾಗಿರಲ್ಲ ಜಮ ಜಾಗೋರ. ಅಲ್ಲಲ್ಲೇ ಹೋಗಿ ಹೋಗಿ ಇವಳಿಗೆ ಎತ್ಕೊಟ್ಟಿದ್ಯಲ್ಲೇ, ನಿಂಗೇನು ಬುದ್ಧಿಗಿದ್ಯಾ ಅದೇನೆ? ಮೌ ಇವಳು ಕಟ್ಟಕ್ಕಾಗಲ್ಲ ಅಂತವಳಲ್ಲ ಸುಪ್ನಾತಿ, ಆ ರಘುನ ಇಟ್ಕೊಬೇಕು ನಾವಿನ್ನ. ಬಾ, ಅವನೇ ಹೋಗಿ ಕೇಳೋಣ. ಇನ್ನೇನು ಮಾಡ್ತೀಯ? ಸೈನ್ ಹಾಕಿದ್ನಲ್ಲ ಅವತ್ತು ದೊಡ್ಡದಾಗಿ ಬಂದು. ಬಾ, ಇಲ್ಲೇ ನಮ್ಮ ಮನೆಗೆ ಹಸಿರು ಮೇಯ್ಸ್ಕೊಂಡು ಇರ್ತೀಯೇನೆ, ಒಂದು ಊಟ ಹಾಕ್ತೀನಿ, ನಿನ್ನ ಸಂಘ ದುಡ್ಡು ಕಟ್ತೀನಿ. ಬಾಯ್ ಮುಚ್ಕೊಂಡು ಇಲ್ಲಿಂದ ಹೋಗ್ಬೇಕು ನೀನು, ಮಾತಾಡಿದ್ಯ ಅಂದ್ರೆ ಚೆನ್ನಾಗಿರಲ್ಲ. ಬಾಮ್ಮ, ಆ ರಘುನ ಕೇಳೋಣ ಬಾಮ್ಮ. ಇವಳು ಎಂಥ ಊಸರು ಒಳ್ಳೆ ಅಂತ ಯಾವಳ ತಿಳಿಯೋದು? ನೀನು ಉದ್ಧಾರ ಅಂತೂ ಆಗಲ್ಲಲೇ, ನಮ್ಮ ಅಷ್ಟು ಜನರು ಗೋಳು ನಿಂಗೆ ತೆಗಿತದೆ. ಬಾಯ್ ಮುಚ್ಕೊಂಡು ಹೋಗಲೇ, ಹೋಗೆ, ನೋಡಿದ್ದೀನಿ ನಿನ್ನಂತವಳನ್ನ. ಬಸ್ ಸುಪ್ನಾಥ್ ಮುಂದೆಲೇ ನಿನ್ಲೇ, ಅದಕ್ಕೆ ನಿಮ್ಮ ಮನೆಗೆ ನೋರಲ್ಲ ಉಗಿದ್ ನೀನು ದೂರ ಹಾಕಿರೋದು. ಮೌ, ನಿಂದು ಸಂಘ ಎಷ್ಟು ಅಷ್ಟು ಮಾತಾಡೋ, ನಮ್ಮ ಸಂಸಾರ ಸುದ್ದಿ ಮಾತಾಡಿದ್ದೆ ಅಂದ್ರೆ ಚೆನ್ನಾಗಿರಲ್ಲ ನೋಡ್ತಾ. ಅಲ್ಲ, ನನ್ನನ್ನು ಮನೆಯಿಂದ ಆಚೆಗಾಗಿ ಬೀಗ ಹಾಕ್ತೀರಾ? ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಆ ಪೊಲೀಸವ್ರನ್ನ ಕರ್ಕೊಂಬತ್ತೀನಿ ನೋಡು. ನಿಮ್ಮನ್ನಂತೂ ಸುಮ್ಮನೆ ಬಿಡಲ್ಲ. ಈ ಸರೋಜಿ ಏನಂತ ತೋರಿಸ್ತೀನಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಲೇ ಕೊಡೋಗೆ, ಲೇ ಹೋಗೆ ಕೊಡೋಗೆ, ಯಾವಳೇ ಬೇಡ ಅಂತಂದು ಕೊಡೋಗೆ ಹೋಗೆ. ನಮ್ಮ ಅಟ್ಟಿಗ್ಲಾಗ ಮಾತ್ರ ನೀನು ಇಟ್ಕೊಡ್ದು ಓದ್ತಾ ಇರೋ ಆಚುಗ, ಇಲ್ಲಿ ನಿಂಗೆ ಜಾಗ ಇಲ್ಲ, ಓದ್ತಾ ಇರ್ಬೇಕು ಸುಮ್ಮನೆ ಬಾಯಿ ಮುಚ್ಕೊಂಡು. ಮಾತಾಡಿದ್ದೆ ಅಂದ್ರೆ ಚೆನ್ನಾಗಿರಲ್ಲ. ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಲೇ ಕೊಡೋಗೆ, ಲೇ ಕೊಡೋಗೆ, ಲೇ ಚಿಕ್ಕೋನ ಗೇಟ್ಕ ಬೀಗ ಹಾಕ, ಹಾಕ ಬೀಗ. ಥೂ, ಇವಳು ಎದುರು ಬಿತ್ತೋಗ. ಅದೇನಂತ ನಮ್ಮ ಮನೆ ಕುಣ್ಕೊಬಿಟ್ಲು ಕಾಕಿ ನುಗ್ತಂಗೆ. ನೆಮ್ಮದಿನೇ ಇಲ್ಲ ಇವಳು ಬಂದಾಗಿಂದ. ಅಲ್ಲ ಕರುಣೆ, ನಂಕನ ಒಂದು ಮಾತು ಹೇಳ್ಬೇಕಾಗಿತ್ತು ತಾನೇ ನೀನು? ಇಲ್ಲ ಚೇತನ, ನಮ್ಮ ಪಪ್ಪ ನೋಡ್ದಲ್ಲ ನೀನು ಬಂದ್ರೆ ಹೆಂಗ್ ಹೇಳ್ತಾ ಇದ್ರು ಅಂತ. ಅಯ್ಯೋ, ನಂಗೇನೋ ಅನುಮಾನ ಹಿಂಗೆ ಆಗಿರ್ಬೇಕು ಅಂತ. ಆದ್ರೆ ಏನೋ ಮಾವನ್ ಯಾಕೆ ಹಿಂಗೆ ಮಾತಾಡ್ತಾವನೆ ಅನ್ನೋದೇ ನಂಗೆ ತಿಳಿತಾ ಇರಲಿಲ್ಲ. ಹೋಗ್ಲಿ ಬಿಡು, ನಂಗಂತೂ ಖುಷಿ ಆಗ್ತೈತೆ. ನಂಗೂ ಅಷ್ಟೇ, ನಮ್ಮ ಅಮ್ಮನು ಪಾಪ ಹತ್ಕೊಂಡು ಕುತ್ಕೊಂಡಾರೆ. ನನ್ನ ಮಕ್ಕ ನಮ್ಮ ಅಮ್ಮನ ನೋಡ್ಬೇಕು, ನಮ್ಮ ಅಮ್ಮನ ಮಕ್ಕ ನಾನು ನೋಡ್ಬೇಕು. ಕೈಲಾಶ್ನ ಆವಾಗ ಅವಾಗ ಒಂದ್ಸರಿ ಬಂದು ಮಾತಾಡ್ಸ್ಕೊಂಡು ಹೋಗ್ತಾಯ್ತಾ. ಪಾಪ ಅವನ್ ತಾನೇ ಏನ್ ಮಾಡ್ತಾನೆ? ಅದೇ ಬಾರ ಇಲ್ಲಿ ತಿನ್ಕೊಡ್ಲಿ. ನಾನು ಕಾರುಣ್ಯ, ನಿನ್ನ ಹೆಸ್ರೇನು? ಓ ಮುಕ್ತ. ಹ್ಞೂ ಚೆನ್ನಾಗೈತೆ ಹೆಸರು ನಿನ್ನಂಗೆ ಗುಂಡ್ ಗುಂಡಿಗೆ. ಇಲ್ಲೇ ಇರ್ತೀಯ ನೀನು? ಏನ್ ಚೇತನ ಹೇಳ್ತಾ ಇರೋದು ಇವಳು? ಇವಳು ಕಡಿಮೆ ಆದಳಲ್ಲ, ಇವಳು ಬಜಾರಿ ಇವಳು. ಈಗ ಏನ್ ಮಾಡಿದ್ಲು? ರಾಮು ಅಣ್ಣನೂ ಆದಿಶಂಕರ್ನ ಮಾಮ ಮಾಮ ಅಂತ ಕೂಗ್ತಾಳೆ. ಅದೇ ಟೈಮ್ಗೆ ಇವನು ಬಾನು ಬಂದವನೆ. ಬಾನು ನನ್ನನ್ನು ಮಾಮ ಮಾಮ ಅನ್ನೆ ಅಂದ್ರೆ ಇವಳು ಅನ್ನಲ್ಲ ಅಂದವಳೆ. ಮುರಳಿನ ಬಾನು ಇಬ್ರು ಎತ್ಕೊಂಡೋಗಿ ಅಲ್ಲಿ ಹೊಸ ಮನೆಗ್ಲವಲ್ಲ ಆ ಬಾವಿ ತೊಟ್ಟಿ ತೊಟ್ಟಿನಾಗ ಹಾಕ್ಬಿಟ್ಟವ್ರೆ. ಅಯ್ಯಯ್ಯೋ. ಆಮೇಲೆ ಆಮೇಲೆ ಸಾವಿತ್ರಮ್ಮನು ಗೀತಾ ಆಂಟಿ ಎಲ್ಲರೂ ಹೋಗಿ ಕರ್ಕೊಂಬಂದವ್ರೆ. ಅವನು ಹೇಳದ್ನಂತೆ ಇವಳು ನನ್ನ ಮಾಮ ಅಂದ್ರೆ ಸರಿ, ಇಲ್ಲ ಅಂತಂದ್ರೆ ಕಟ್ಟಾಕ್ತೀನಿ ಅಂತ. ಏ ನೀನ್ಯಾಕೆ ಬಾನು ನಮ್ಮ ಮಾಮ ಅನ್ನಲ್ಲ? ಅಯ್ಯಯ್ಯೋ, ನೋಡ್ದ ಚೈತನ್ಯ? ಹ್ಞೂ ಎಷ್ಟೊಂದು ಮಾತಾಡ್ತಾಳೆ ಕರುಣೆ ಇವಳು. ಬಾನುನ ಮಾಮ ಅನ್ನಿಲ್ಲ ಅಂದ್ರೆ ಅವನು ಹೊಡಿತಾನೆ ನೋಡ್ಕ.
ನೋಡ್ದಾ ಹೆಂಗ್ ಹೇಳ್ತಾಳೆ ಇವಳು? ಇವಳಿದ್ರೆ ಟೈಮ್ ಪಾಸ್ ಚೆನ್ನಾಗ್ ಆತೈತಲ್ಲ ಚೈತನ್ಯ? ಹ್ಞೂ ಕಾರುಣ್ಯ, ಎಷ್ಟೊಂದು ಮಾತಿಗೆ ಹೇಳ್ತಾಳೆ ಇವಳು, ಸುಬ್ಬಿ ಇವಳು. ಏನ್ ಮಾತಾಡಿ ಎಲ್ಲ? ಓ, ಇವಳು ಮುತ್ತ ಇಲ್ಲಿಕ ಬಂದಿತ್ತವಳೆ. ಹ್ಞೂ, ಬಂದವಳಮ್ಮ ಮಾತಿಗೆ ಹೇಳಕ್ಕ. ಲೇ ಮುತ್ತ, ಬಾಣುನ ಮಾಮ ಅಂತ ಅನ್ನೆ. ನೋಡ್ದ ಇವಳ? ಅಮ್ಮ, ಪಪ್ಪ ಏನಾರ ಬೇಜಾರ್ ಮಾಡ್ಕೊಂಡ್ರೆ? ಅಯ್ಯೋ, ಮಾಕಡೆ ಮಾಕಂತಾನ. ಓ ಓ, ಮಾಡ್ಕೊಂಡ್ರೆ ಮಾಡ್ಕೊಂತಾನ ಬಿಡಲೇ. ಓಹೋ, ಏನ್ ಪಪ್ಪ ಪಪ್ಪ ಅಂತ ಇದೆಯಾ ಬಂದಾಗಿಂದ? ಮಾಡ್ಕೊಂಡ್ರೆ ಮಾಡ್ಕೊಂತಾನ ಹೋಗು. ಏನ್ ತೀಟೆ ಸುಬ್ಬಿ ಇಲ್ಲಿಗೆ ಬಂದ್ಬಿಟ್ಟಳೆ ಕಾರುಣ್ಯ ಚೈತನ್ಯ? ಬನ್ನೋಲ್ ಬನ್ನೋಲ್ ಇವಳೆ ತೀಟೆ ತುಬ್ಬೆ. ಅಯ್ಯೋ ಪಾಪ, ಇಬ್ರು ಎಷ್ಟು ಬೇಜಾರ್ ಮಾಡ್ಕೊಂಡಿದ್ರು ಅಮ್ಮನು ಮಗಳು ಅಲ್ಲ ಕಾರುಣ್ಯ? ಹ್ಞೂ ಗೀತತ್ತೆ, ಜಾಸ್ತಿ ಬೇಜಾರಾಗೋಗಿತ್ತು ನಮ್ಕ. ಇನ್ಮೇಲೆ ಆ ಬೇಜಾರೆಲ್ಲ ಇರಲ್ಲ ಬಿಡಮ್ಮ, ನಾವು ನೋಡ್ಕೊಂತೀರಿ. ಏನೇನ್ ಬೇಕು ಅಂತೆಲ್ಲ ಹೇಳ್ತಾ ಇರ್ಬೇಕು, ಎಲ್ಲ ಮಾಡಿಸ್ತೀರಿ ಆಯ್ತಾ? ಈ ಟೈಮಾಗ ನೀನು ಒತ್ಸಿ ಜಾಸ್ತಿ ತಿನ್ಬೇಕಮ್ಮ. ಗೀತಾತ್ತೆ, ನಂಗೆ ಸಿಹಿ ಅಂದ್ರೆ ಆಗೋದೇ ಇಲ್ಲ. ಸಾವಿತ್ರತೆ, ಸ್ನೇಹ ಇಲ್ಲೇ? ಅವಳ ನಿನ್ ಚಿಕ್ಕ ಮಾವನ ಒಳಗ್ನ ಕೋಪ ಮಾಡ್ಕೊಂಡು ಅಲ್ಲಿ ಕುತ್ಕೊಂಡವಳೆ. ಅವಳ್ದಿದ್ದಿದೆ ಯಾವಾಗ್ಲೂ. ಅಯ್ಯೋ, ಇದ್ದಿದ್ದೆ ಅವಳ್ದು ಯಾವಾಗ್ಲೂ ತಕಮ್ಮ. ರಾಮು.
ಏನಮ್ಮ?
ಬೇಜಾರು ನಾಚಿಕೆ ಅವೆಲ್ಲ ಏನು ಬೇಡಮ್ಮ, ಆರಾಮಾಗಿ ನಿಂಗೆ ಏನು ಬೇಕಂತ ಕೇಳು, ಬಿಸಿ ಬಿಸಿ ಮಾಡಿರ್ತೀರಿ ಆಯ್ತಾ? ಸರಿ ಅತ್ತೆ. ರಾಮು, ಮನೆಗೆ ಕಾಸು ಬೇರೆ ಇಲ್ಲಪ್ಪ. ನಿಮ್ಮ ತಾತನ ಮೂರು ದಿವಸದಿಂದ ರಾಮುನ ಮಾತಾಡ್ಬೇಕು ಮಾತಾಡ್ಬೇಕಂತ ಎಲ್ಲರ ಕೈಗೂ ಹೇಳ್ ಕಳಿಸ್ತಾವನೆ. ಹೋಗ್ಬಿಟ್ಟು ಕಾರುನ ವಿಷಯ ಹೇಳ್ಬಿಟ್ಟು ಒಂದಷ್ಟು ಕಾಸು ಬೇಕು ಅಂತ ಹೇಳಪ್ಪ. ಕಾರು ನಾನು ಕರ್ಕೊಂಬಂದಿದ್ರಿ, ಇನ್ನು ಅವ್ರ ಕೈಗೆ ಖರ್ಚು ಮಾಡ್ಸಕತ್ತದ ನಾವು.
ಸರಿನಮ್ಮ, ನಾನು ಅಣ್ಣನ ಮಾತಾಡ್ಸ್ಬೇಕು ಅನ್ಕೊಂಡೆ, ಹಾಗೆಲ್ಲ ಹೋಗ ಓದ್ತೀನಮ್ಮ. ಏ ಮುಕ್ತ ಪುಟ್ಟಿ, ಬಾ ನನ್ ಜೊತೆಗೆ. ಬಾ, ನಾನು ಕರ್ಕೊಂಡು ಹೋಗ್ತೀನಿ ಬಾ. ಬೇಗ ಬರ್ಬೇಕು.
ಮುಂದುವರಿಯುವುದು.